ಆಗಿಲ್ರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ಹಾಲಿನ ರೇಟು ಹೆಚ್ಚಾಗಿಲ್ಲ ಐ ಆಮ್ ರಿಪೀಟಿಂಗ್ ಇಟ್ ಹಾಲು ಹೋದ ವರ್ಷ ಇದೇ ಸಂದರ್ಭದಲ್ಲಿ ತೊಂಬತ್ತು ಲಕ್ಷ ಲೀಟ್ರ್ ಇತ್ತು ತೊಂಬತ್ತು ಲಕ್ಷ ಈಗ ತೊಂಬತ್ತೊಂಬತ್ತು ಲಕ್ಷಕ್ಕಿಂತ ಜಾಸ್ತಿ ಆಗ್ಬಿಟ್ಟದೆ ತೊಂಬತ್ತೊಂಬತ್ತು ಲಕ್ಷ ಈಗ ನಾವು ರೈತರಿಗೆ ಹಾಲು ತಗೋಬೇಕಲ್ಲ ಅವ್ರನ್ನ ಬೇಡ ಅಂತ ಹೇಳೋಕ್ಕಾಗಲ್ಲ ಹಾಲು ಉತ್ಪಾದನೆ ಆಗಿದೆ ಮಾರುಕಟ್ಟೆ ಮಾಡಬೇಕು ಅದಕ್ಕೋಸ್ಕರ ಬಾಟ್ಲಲ್ಲಿ ಐನೂರು ಅರ್ಧ ಲೀಟ್ರ್ ಕೊಡ್ತಿದ್ವಲ್ಲ ಅದಕ್ಕೆ ಐವತ್ತು ಮಿಲಿ ಲೀಟ್ರ್ ಜಾಸ್ತಿ ಮಾಡಿ ಕ್ವಾಂಟಿಟಿ ಜಾಸ್ತಿ ಆಗಿದೆ ಆ ಕ್ವಾಂಟಿಟಿ ಎಷ್ಟು ಮಾಡಿದ್ದೀವಲ್ಲ ಅದಕ್ಕೆ ಎಷ್ಟು ಬೆಲೆ ತಗುಲ್ತದೆ ಅದು ಬೆಲೆ ಮಾಡಿದ್ದೀವಿ ಅರ್ಥ ಆಯ್ತಾ ಬೆಲೆ ಆ ಕ್ವಾಂಟಿಟಿ ಐವತ್ತು ಮಿಲಿ ಲೀಟರ್ ಹೆಚ್ಚು ಮಾಡಿದೀವಲ್ಲ ಅರ್ಧ ಲೀಟ್ರಿಗೆ ಮತ್ತೆ ಒಂದು ಲೀಟ್ರಿಗೆ ಅರ್ಧ ಅದಕ್ಕೆ ಎರಡು ರೂಪಾಯಿ ಹತ್ತು ಪೈಸೆ ಆಗುತ್ತೆ ಎರಡು ರೂಪಾಯಿ ಹತ್ತು ಪೈಸೆನ ಅದನ್ನು ಎರಡು ರೂಪಾಯಿ ಮಾಡಿದೀವಿ ಇಲ್ಲಿ ಬೆಲೆ ಎಲ್ಲಿ ಹೆಚ್ಚು ಎಲ್ಲಪ್ಪ ಹಾಲಿನ ಬೆಲೆ ಎಲ್ಲಿ ಹೆಚ್ಚು ಮಾಡಿದೀವಿ ಮಾರುಕಟ್ಟೆ ಬಿಡುವೆನ್ರಿ ಅವ್ರು ಹೇಳ್ತಾರೆ ಅಂತ ಅವ್ರ ಕಾಲ್ದ ತೊಂಬತ್ತು ಲಕ್ಷ ಲೀಟರ್ ಇತ್ತು ನಮ್ಮ ಕಾಲ್ದ ತೊಂಬತ್ತು ಒಂಬತ್ತು ಲಕ್ಷ ಲೀಟರ್ ಆಗಿದೆ ಅದಕ್ಕಿಂತ ಜಾಸ್ತಿ ಆಗಿದೆ ಸುಮ್ಮನೆ ಅವ್ರು ಹೇಳ್ತಾರೆ ಅಂತ ನೀವು ಬರೆದು ಬಿಡ್ತೀರ ನಿಮಗೂ ವಿವೇಚನೆ ಇರಬೇಕಲ್ಲ ಅವ್ರು ಅವ್ರು ಹೇಳ್ತಾರೆ ಅಂತಂದು ನೀವು ಬರೆದು ಬಿಡೋದಾ ಬೆಲೆ ಏರಿಕೆ ಆಗೋಯ್ತು ಎಲ್ಲಿ ಹಾಲಿನ ಬೆಲೆ ಬೇರೆಕೆ ಆಯಿತು ಅದು ಆಗಿಲ್ರಿ ಹಾಲಿನ ದರ ಹೆಚ್ಚಾಗಿಲ್ಲ ಅಷ್ಟೇ ರೇಟ್ ಇದೆ ನಾವು ಐನೂರು ಮಿಲಿ ಲೀಟ್ರ್ ಕೊಟ್ಟರೆ ಅಷ್ಟೇ ರೇಟು ಒಂದು ಸಾವಿರ ಕೊಟ್ಟರೆ ಅಷ್ಟೇ ರೇಟು ನಾವು ಹಾಲು ಹೆಚ್ಚಾದ್ರಿಂದ ಮಾರುಕಟ್ಟೆ ಮಾಡೋಕ್ಕೋಸ್ಕರ ಐನೂರು ಇದ್ದದನ್ನ ಐನೂರೈವತ್ತು ಒಂದು ಸಾವಿರ ಇದ್ದದನ್ನ ಸಾವಿರ ಐವತ್ತು ಮಾಡಿದ್ದೀವಿ ಅದಕ್ಕೆ ಎರಡು ರೂಪಾಯಿ ಆಗುತ್ತೆ ಐವತ್ತು ಮಿಲಿ ಲೀಟ್ರಿಗೆ ಅದನ್ನು ಅದಕ್ಕೆ ಹೆಚ್ಚು ಕೊಡಿ ಅಂತ ಹೇಳಿದ್ದೀವಿ ನೀವು ಓಟ್ಲವರು ಕಾಫಿ ಟೀ ಮಾಡೋರಿಗೆ ಬೆಲೆ ಹೆಚ್ಚಾಗಾಯ್ತದ ಅವ್ರಿಗೆ ಹೆಂಗೆ ಜಾಸ್ತಿ ಆಗ್ತದ್ರೆ ನೋ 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 ನೀವು ನೋಡಿದ್ರೆ ಪತ್ರಿಕೆ ಓದಿದ್ರೆ ಹೆಂಗೆ ಹೆಚ್ಚಳ ಮಾಡ್ತಾರೆ ಹಾಲಿನ ರೇಟ್ ಜಾಸ್ತಿ ಅಂದ್ರೆ ತಾನೇ ಹೆಚ್ಚಳ ಮಾಡೋದು ಹಾಲಿನ ರೇಟ್ ಹೆಚ್ಚಾದ್ರಲ್ವೇನ್ರಿ ಡಿಡ್ ಯು ಕನ್ವಿನ್ಸ್ ಆರ್ ನಾಟ್ ಅಥವಾ ಎಲ್ಲಿಗೆ ಚೆಲ್ ಚೆಲ್ ಬಿಡಬೇಕಂತ ಹಾಲ್ನಾ ನಾವು ಯಾವ ಮನೆ ಯಾವನು ಹಾಲು ಚೆಲ್ಲಕ್ಕಂತ ಎಲ್ಲ ಬಾಯ ನಾವು ಕೊಂಡ್ಕೊಳ್ಳಲ್ಲ ಹೋಗಿ ಅನ್ನಕ್ಕಂತ ರೈತರಿಗೆ ಹಾ ಯಾವ್ದು ಕೊಂಡ್ಕೊಳ್ಬೇಕು ಕೊಂಡ್ಕೊಳ್ಬೇಕಾದ್ರೆ ಮಾರಾಟ ಮಾಡಬೇಕಲ್ಲ ಹಾಂ ಮಾರಾಟ ಆಗಬೇಕಲ್ವೇನೆಯ ಅದಕ್ಕೆ ನೋಡಪ್ಪ ಈ ಮಾರಾಟಗಾರರು ತಕೊಳ್ಳೋರು ಇದ್ದಾರಲ್ಲ ಕೊಳ್ಕೊಳ್ಳೋರು ಇದ್ದಾರಲ್ಲ ಅವ್ರಿಗೆ ಐನೂರು ಮಿಲಿ ಕೊಡ್ತಿದ್ದದನ್ನು ಐದು ಐದು ಇನ್ನೂ ಐನೂರೈವತ್ತು ಐವತ್ತು ಕೊಡ್ತಿದ್ದೀವಿ ಎರಡು ರೂಪಾಯಿ ಜಾಸ್ತಿ ಕೊಡ್ರಪ್ಪ ಅಂತ ಹೇಳ್ತೀವಿ ಅಷ್ಟೇ